Audio Jungle. Audio Jungle.
N S S ವಾರ್ಷಿಕ ಶಿಬಿರದ ಸಮಾರೋಪ ಸಮಾರಂಭ. ರೋಣ ತಾಲೂಕಿನ ಕೆ ಎಸ್ ಎಸ್ ಮಹಾವಿದ್ಯಾಲಯದ ಎನ್ಎಸ್ಎಸ್ ಘಟಕದ ವಾರ್ಷಿಕ ವಿಶೇಷ ಶಿಬಿರವನ್ನು ಹೊಸಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಸಂಪ್ರದಾಯದಂತೆ ಎನ್ಎಸ್ಎಸ್ ಶಿಬಿರದ ಮುಕ್ತಾಯ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ ಡಾಕ್ಟರ್ ರಾಜಯ್ಯ ಆರ್ ಹಿರೇಮಠ ಅವರು ಮಾತನಾಡಿದರು. ಇಂತಹ ಯೋಜನೆಗಳಿಂದ ಕೂಡಿರುವ ಘಟಕಗಳು ಪದೇ ಪದೇ ನಮ್ಮ ಗ್ರಾಮಕ್ಕೆ ಬರುವುದಾದರೆ ಸ್ವಾಗತಿಸಿ ತಮ್ಮ ಶಾಲೆಯಲ್ಲಿ ಎಲ್ಲ ತರಹದ ಮೂಲಭೂತ ಸೌಕರ್ಯ ಒದಗಿಸಿ ಸಹಕಾರ ನೀಡುವ ಭರವಸೆಯನ್ನು ನೀಡಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಎಸ್ ಬಿ ರೆಡ್ಡಿರವರು ಸತತ ಮೂರು ನಾಲ್ಕು ವರ್ಷಗಳಿಂದ ಪ್ರಯತ್ನಪಟ್ಟು ಮೂಲಭೂತ ಸೌಕರ್ಯವನ್ನೆಲ್ಲ ಸಿದ್ಧಪಡಿಸಿಕೊಂಡು ತಮ್ಮೂರಿಗೆ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರವನ್ನು ಹಮ್ಮಿಕೊಳ್ಳುವಂತೆ ಮಾಡಲಾಯಿತು. ಇಂತಹ ಕಾರ್ಯಕ್ರಮಗಳಿಗೆ ತಮ್ಮ ಪಂಚಾಯತ್ ಅಧಿಕಾರಿ ವರ್ಗ, ಗ್ರಾಮಸ್ಥರಿಂದ, ಯುವಕ ಮಿತ್ರರಿಂದ ಎಲ್ಲ ತರಹದ ಸಹಕಾರ ನೀಡುವ ಭರವಸೆಯನ್ನು ನೀಡಿದರು. ಅದೇ ರೀತಿಯಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶಿವಕುಮಾರ ಜುಮ್ಮನಗೌಡ ಅವರು ಮಾತನಾಡಿದರು. ನಮ್ಮ ಶಾಲೆಯು ಹೈಟೆಕ್ ಶೌಚಾಲಯವನ್ನು ಹೊಂದಿದ್ದು, ವಿದ್ಯಾರ್ಥಿನಿಯರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಮೂಲಭೂತ ಅವಶ್ಯಕತೆಗಳ ಪೂರೈಕೆ ಮಾಡುವಲ್ಲಿ ನಮ್ಮ ಶಾಲಾ ಸಿಬ್ಬಂದಿ ವರ್ಗ, ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರು ಸತತ ಪ್ರಯತ್ನದಿಂದ ಎಲ್ಲ ಸೌಕರ್ಯಗಳನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮದ ಅಧಿಕಾರಿಗಳಾದ ಡಾಕ್ಟರ್ ಎಸ್ ಆರ್ ನದಾಫ್ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಆ, ಸಮಾಜ, ಗ್ರಾಮಗಳ ಅಭಿವೃದ್ಧಿ, ಸೇವಾ ಮನೋಭಾವನೆಯನ್ನು ಬೆಳೆಸುವಲ್ಲಿ ಎನ್ ಎಸ್ ಎಸ್ನ ಪಾತ್ರ ತುಂಬ ಮಹತ್ವದಾಗಿದ್ದು, ಈ ಚಟುವಟಿಕೆಗಳಲ್ಲಿ ತೊಡಗಿರುವಂಥ ಶಿಬಿರಾರ್ಥಿಗಳಿಗೆ ಎಲ್ಲ ತರಹದ ಸಹಾಯ ಸಹಕಾರ ನೀಡಿದ ಶಾಲಾ ಮುಖ್ಯೋಪಾಧ್ಯಾಯರಿಗೆ, ಸಿಬ್ಬಂದಿ ವರ್ಗದವರೇ ವರ್ಗೆ ವರ್ಗದವರಿಗೆ, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಗ್ರಾಮ ಪಂಚಾಯತ್ ಅಧಿಕಾರಿ ವರ್ಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಅದೇ ರೀತಿ ಈ ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳು ಶಿಬಿರದ ಅನುಭವಗಳಿಂದ ಪಡೆದ ಅನುಭವಗಳನ್ನು ತಮ್ಮ ಮುಂದಿನ ಭವಿಷ್ಯತ್ತಿನ ಜೀವನದಲ್ಲಿ ಪರಿಣಾಮಕಾರಿಯಾಗಿ ಬಳಸಿಕೊಂಡು ಸಮಾಜದ ನ್ಯೂನತೆಗಳನ್ನು ಹೋಗಲಾಡಿಸಲು ಕಾರ್ಯಪ್ರವೃತ್ತರಾಗಬೇಕು ಅಂತ ತಿಳಿಸಿದರು. ಈ ಒಂದು ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳನ್ನು ತಮ್ಮ ಮನೆ ಮಕ್ಕಳೆಂದು ಸ್ವಾಗತಿಸಿ ಎಲ್ಲ ತರಹದ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾರಣೀಕರ್ತರಾಗಿರುವ ಹೊಸಳ್ಳಿ ಗ್ರಾಮದ ಸರ್ವರಿಗೂ ಮಹಾವಿದ್ಯಾಲಯದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ಕೆ ಎಸ್ ಎಸ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ರೋಣ ಪ್ರಾಚಾರ್ಯರಾದ ಸಿ ವಿ ಪೊಲೀಸ್ ಪಾಟೀಲ್ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರಾಜಯ್ಯ ಆರ್ ಹಿರೇಮಠ ಅವರು, ಬಿ ಎಸ್ ರೆಡ್ಡೇರ್, ಶಿವಕುಮಾರ್ ಜುಮ್ಮನಗೌಡ್ರ, ಎಂ ಎಚ್ ನಾಯ್ಕರ್, ಬಿ ಎಚ್ ಜಂಗನವರು ಹಾಗೂ ಶಿಬಿರಾರ್ಥಿಗಳು ಹಾಜರಿದ್ದರು. ವರದಿ media head S V Sankanagouda, Ron.
S D M C ಅಧ್ಯಕ್ಷರು ಆತ್ಮೀಯರಾದಂತಹ ಶಿವ ಜುಮ್ಮನಗೌಡರವರೇ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಸಹಯೋಗಿಗಳು ಆದಂತಹ ಪಿ ಆರ್ ಹಿರೇಮಠ ಸರ್ ಅವರೇ ಹಾಗೂ ಏಳು ದಿನಗಳ ಕಾಲ ನಮ್ಮ ಗ್ರಾಮದಲ್ಲಿ ತಾವು ಎನ್ ಎಸ್ ಎಸ್ ಶಿಬಿರಾರ್ಥಿಗಳಾಗಿ ಸೇವೆ ಮಾಡಿದಂಥ ಯಾವತ್ತೂ ಶಿಬಿರಾರ್ಥಿಗಳೇ, ನಮಗೆ ಬಹಳ ಖುಷಿ ಅನಿಸ್ತದೆ. ಮೊದಲನೇ ದಿವಸ ನಾವು ಉದ್ಘಾಟನೆ ಮಾಡಕ್ ಬಂದಿದ್ವಿ.
ಮತ್ತು ಅವತ್ತು ಬಂದಾಗ ಸರ್ಗೂ ಎಲ್ಲರಿಗೂ ನಾವು ಒಂದು ಮಾತು ಕೊಟ್ಟಿದ್ವಿ ನಮ್ಮ ಗ್ರಾಮಕ್ಕೆ, ಯಾಕಂದ್ರೆ ಬೇರೆ ಬೇರೆ ಹಳ್ಳಿಯಿಂದ ಬಂದಿರಿ, ಇಲ್ಲಿ ಯಾರೂ ಪರಿಚಯ ಇರುವುದಿಲ್ಲ, ಎಲ್ಲೋ ಒಬ್ಬಿಬ್ರು ಇರ್ಬೋದು. ಆದ್ರೆ ಹೊಸ ಸ್ಥಳ ಏನಪ್ಪ ಇದು, ಏಳು ದಿನಗಳ ಕಾಲ ಇರಬೇಕು, ಕಾಲೇಜ್ ವಿದ್ಯಾರ್ಥಿಗಳು ಇವರು ನಮ್ಮ ಗ್ರಾಮದೊಳಗೆ ಸರಿಯಾಗಿ ಹೊಂದ್ತಾರೋ ಇಲ್ಲೋ ಅನ್ನುವಂಥ ನಮಗೂ ಕೂಡ ಕಾಡ್ತಾ ಇತ್ತು. ಆದ್ರೆ ದಿನಗಳು ಉಳಿದಂತೆ ಏನು ಮೊದಲನೇ ದಿನ ನಾವು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ವು, ಅಂದಿನಿಂದ ಇಲ್ಲಿವರೆಗೂ ಕೂಡ ಬಹಳ ಉತ್ಸಾಹದಿಂದ ತಾವೆಲ್ಲ ಕೆಲಸ ಮಾಡಿದ್ರಿ. ಬೆಳಗಿನ ಐದು ಗಂಟೆಯಿಂದ ನಿಮ್ಮ ದಿನಚರಿ ನಾನು ನೋಡ್ತಾ ಇದ್ದೆ. ಆ ಬೆಳಗಿನಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಬಹಳ ಉತ್ಸಾಹದಿಂದ ನೀವು ಕೆಲಸ ಮಾಡಿದ್ರಿ. ನಮ್ಗೆ ಅನಿಸ್ತದೆ, ನಾನು ಅದಕ್ಕೆ ಮೊದಲನೇ ದಿವಸ ಹೇಳಿದ್ದೆ, ಏನ್ ಎಸ್ ಎಸ್ ಮಾಡಿದವ್ರಿಗೆ ಗೊತ್ತಾಗುತ್ತೆ, ಬೇರೆದವ್ರಿಗೆ ಏನೂ ಗೊತ್ತಾಗೋದಿಲ್ಲ ಅಂತಂದಿದ್ವಿ. ಯಾಕಂದ್ರೆ ಅದ್ರೊಳಗೆ ಒಂದು ಶಕ್ತಿ ಇದೆ. ಯಾರಾದ್ರೂ ನಿಮ್ಮನ್ನ ಪ್ರಶ್ನೆ ಮಾಡ್ಬೋದು, ದೇಶಕ್ಕಾಗಿ ನೀವೇನ್ ಕೊಟ್ಟಿರಿ ಅಂತ ಕೇಳಿದ್ರೆ, ನಾನು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನೊಳಗ ಏಳು ದಿನದೊಳಗ ಏಳು ದಿನಗಳ ಕಾಲ ಹೊಸಳ್ಳಿ ಗ್ರಾಮದೊಳಗ ನಾನು ವಿಶೇಷ ಶಿಬಿರಾರ್ಥಿಗಳಾಗಿ ನಾನು ಆ ಗ್ರಾಮ ದತ್ತಕ್ಕೆ ತಗೊಂಡು ನಾನು ಸೇವೆಯನ್ನ ಮಾಡಿದ್ದೇನೆ. ಅದಕ್ಕಾಗಿಯೇ ನಿಮಗೆ ಸಂಸ್ಥೆಯವರು ಮತ್ತು ಏನ್ ಎಸ್ ಎಸ್ ಏನ ಡಿಪಾರ್ಟ್ಮೆಂಟ್ನವರು ನಿಮಗೊಂದು ಪ್ರಮಾಣ ಪತ್ರವೂ ಕೂಡ ಕೊಡ್ತಾ ಇದ್ದಾರೆ. ಅದು ಕೂಡ ಬಹಳ ವೇಟೇಬಲ್ ಅದ, ಶಕ್ತಿಯುತವಾದಂತ ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾರ. ನಿಮ್ಮ ಸೇವೆ ನಿಜವಾಗ್ಲೂ ಯಾಕಂತಂದ್ರ ಯುವಕರ ಕೈಯೊಳಗ ಇದೆ ಅಂತ ದೇಶ ಅಭಿವೃದ್ಧಿ ಏನ.
ನನ್ನ ಈ ಊರಿನ ಯುವ ಧುರೀಣರಾಗಿರ್ತಕ್ಕಂಥ ನಮ್ಮ ಬಸವರೆಡ್ಡಿ ಸರ್ ಅವರು, ಅವ್ರ ಹತ್ತಿರ ನಾನು ಅಳವೆನ ತೋಡ್ಕೊಂಡಾಗ ಈ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರ ಒಂದು ಬಲದಿಂದ ನಿಮ್ಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ನನ್ನ ಸರ್ವಿಸ್ನಲ್ಲಿ ಆಗಲಾರದ ಕೆಲಸ ನಾವು ಮಾಡಿದ್ದೇನಪ್ಪ ಅಂತಂದ್ರೆ ಆ ಕ್ರೆಡಿಟ್ ಈ ಎಲ್ಲ ಮಹಿಳೆಯರಿಗೆ ಸಲ್ಲಬೇಕು. ಐವತ್ತು ವರ್ಷಗಳಿಂದ ಪಟ್ಟದ ಇತಿಹಾಸ ಕೆಳಗೆ ಪೆಟ್ಟಿಗೆ ಅಂಗಡಿ, ಮೂವತ್ತು ಪೆಟ್ಟಿಗೆ ಅಂಗಡಿ ಇವತ್ತು ಇಲ್ಲಿ ನಾನು ಮೂರು ಜನ ನನ್ನ ಸ್ಟೂಡೆಂಟ್ ಇದ್ದಾರೆ, ನೋಡಿದ್ದಾರೆ, ಏನ್ ಮಾಡಿದ್ರು ಇರೋಕ್ಕಾಗಿರ್ಲಿಲ್ಲ. ಈ ಮಹನೀಯರ ಒಂದು ಹೋರಾಟ ಐತಲ್ಲ, ಅದರಿಂದ ಅದಕ್ಕೊಂದು ಸಕ್ಸಸ್ ಕಂಡ್ವಿ. ತದನಂತರ ಏನ್ ಎಸ್ ಎಸ್ ಕ್ಯಾಂಪ್ ನಾನು ಶಾಲೆಗೆ ತರ್ಬೇಕಂದ್ರ ಚೆನ್ನಾಗಿರ್ತಕ್ಕಂಥ ಶೌಚಾಲಯ ಬೇಕು. ಆ ಶೌಚಾಲಯ ನನ್ನ ಶಾಲೆಯಾಗ ಇರ್ಲಿಲ್ಲ ಚೆನ್ನಾಗಿರುವಂಥದ್ದು. ಅದಕ್ಕೆ ಐದಾರು ವರ್ಷಗಳ ಕಾಲದಿಂದ ಆಗಿರ್ಲಿಲ್ಲ. ಅವ್ರು ವರ್ಷ ಬಂದು ಹೇಳೋರು, ನಾವು ವರ್ಷ ಮುಂದಕ್ಕೆ ಹಾಕ್ತಿದ್ವಿ. ಆ ಒಂದು ಚೆನ್ನಾಗಿರೋ ಶೌಚಾಲಯ ಆಗೈತಂದ್ರೆ ಈ ಮಹನೀಯರಿಗೆ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಪಂಚಾಯತಿ ಅವರಿಗೆ, ನಾನು ಎಸ್ ಡಿ ಎಂ ಸಿ ಅವ್ರಿಗೆ, ಎಲ್ಲರಿಗೂ ಅಧ್ಯಕ್ಷರನ್ನ ಹಿಡ್ಕೊಂಡು ಅದರಲ್ಲಿ ಅವ್ರ ಪಾತ್ರ ಬಹಳ ಐತಿ. ಅಂದ್ರೆ ನನಗೊಂದು ಉತ್ತಮವಾಗಿರ್ತಕ್ಕಂಥ ಶೌಚಾಲಯ ಬಂತೆ. ಆ ಶೌಚಾಲಯ ಬಂದಕ್ಕೆ ನಿಮ್ಮ ಏನ್ ಎಸ್ ಎಸ್ ಶಿಬಿರಾರ್ಥಿಗಳು ಬಂದ್ರೆ ನನಗೆ ನಿಜವಾಗ್ಲೂ ನನ್ನ ಸರ್ವಿಸ್ನಲ್ಲಿ ಬೇಕಾದಷ್ಟು ಅವಿಸ್ಮರಣೀಯ ಘಟನೆ ಕ್ಷಣಗಳಿದಾವೆ. ಅದರಲ್ಲಿ ಇದು ಕೂಡ ಒಂದು. ಯಾಕಂದ್ರ ನನ್ನ ಭಾರತ ದೇಶ ಯುವ ಶಕ್ತಿಯನ್ನ ಹೊಂದಿರತಕ್ಕಂಥ ಒಂದನೇ ನಂಬರ್ ದೇಶ. ಯುವಕರ ಶಕ್ತಿಯೇ ನಮ್ಮ ಭಾರತ ದೇಶದ ಮೂಲ ಬಂಡವಾಳ ಅಂತ ಯುವಕ ಶಕ್ತಿಗೆ ನಾವು ಇಂಥದ್ದು ಒಂದು ಸಾಮಾಜಿಕ ಕಾರ್ಯಗಳನ್ನು ನಾವು ಮಾಡಲಿಕ್ಕೆ ಕೊಟ್ಟಾಗ ನನ್ನ ದೇಶದ ಚಿತ್ರಣವೇ ಬದಲಾವಣೆ ಆಗುತ್ತೆ ಅನ್ಲಿಕ್ಕೆ ಇಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ ನನ್ನ ಎನ್ ಎಸ್ ಎಸ್ ಶಿಬಿರವೇ ಕಾರಣ. ಏಳು ದಿನಗಳ ಕಾಲ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ನನ್ನ ಗ್ರಾಮಕ್ಕೆ ಕೊಟ್ಟಿದ್ದೀರಿ. ನಮ್ಮ ಜೊತೆಗೆ ಬಹಳಷ್ಟು ನಯ ವಿನಯದಿಂದ ತಮ್ಮಗಳ ನಡೆಗಳನ್ನು ನೋಡಿ ನಾನು ಮುಖಸ್ಮಿತನಾಗಿದ್ದೇನೆ. ಹಾಗಾಗಿ ಈ ಮಹನೀಯರಿಗೆ, ಪ್ರಾಚಾರ್ಯರಿಗೆ, ನಮ್ಮ ನದಾಫ್ ಸರ್.
ಶಿಬಿರಕ್ಕೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಪೂರ್ವಭಾವಿ ಸಭೆಯನ್ನ ಗ್ರಾಮದ ಸಮಸ್ತ ಗುರು ಹಿರಿಯರ ಸಮ್ಮುಖದಲ್ಲಿ, ಪಂಚಾಯತಿಯ ಸರ್ವ ಸದಸ್ಯರ ಸಮ್ಮುಖದಲ್ಲಿ, ಎಸ್ ಡಿ ಎಂ ಸಿ ಅವರ ಅಧ್ಯಕ್ಷರ ಮತ್ತು ಸರ್ವ ಸದಸ್ಯರ ಸಮ್ಮುಖದಲ್ಲಿ ಸಭೆಯನ್ನ ಏರ್ಪಾಡು ಮಾಡತಕ್ಕಂಥ ಸಂದರ್ಭದೊಳಗ ನಿಜಕ್ಕೂ ಕೂಡ ಅವತ್ತಿನ ದಿನ ಗ್ರಾಮದ ಎಲ್ಲ ಹಿರಿಯರ ಮನದಾಳದ ಮಾತುಗಳು ಅವತ್ತ ಕೇಳಿದ ತಕ್ಷಣವೇ ನನಗನಿಸ್ತು ಕ್ಯಾಂಪ್ ಸಕ್ಸಸ್ ಆಗುತ್ತಾ ಅಂತೇಳಿ. ಆ ದಿಶೆ ಒಳಗನ ಎಲ್ಲರೂ ಕೂಡ ಏಳು ದಿನಗಳ ಪರ್ಯಂತರವಾಗಿ ಏನು ಮೊದಲನೇ ದಿನ ಸಭೆಯ ದಿನ ಮಾತನ್ನ ಕೊಟ್ಟಿದ್ರು, ಆ ಮಾತಿನಂತೆ ಕೊನೆಯವರೆಗೂ ಕೂಡ ಗ್ರಾಮದ ಸರ್ವ ಸದಸ್ಯರು ಕೂಡ ನಡ್ಕೊಂಡ್ರು. ನಾನು ಮೊದಲನೇದಾಗಿ ಎಲ್ಲರಿಗೂ ಕೂಡ ಮಹಾವಿದ್ಯಾಲಯದ ಪರವಾಗಿ, ಎಲ್ಲ ಶಿಬಿರಾರ್ಥಿಗಳ ಪರವಾಗಿ ಈ ಗ್ರಾಮದ ಸರ್ವ ಸದಸ್ಯರಿಗೂ, ಎಸ್ ಡಿ ಎಂ ಸಿ ಅವರಿಗೂ, ಪಂಚಾಯತಿಯವರಿಗೂ ಕೂಡ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು ಎರಡ್ ಸಾವಿರದ ಹದಿನೈದರಿಂದ ನಾವು ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ನನ್ನ ಅನುಭವಕ್ಕೆ ಬಂದಿರತಕ್ಕಂತೆ ಮಹಾವಿದ್ಯಾಲಯದಲ್ಲಿ ನಾವು ಕಾರ್ಯವನ್ನ ಮಾಡ್ತಕ್ಕಂಥ ಸಂದರ್ಭದಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿನೈದರಿಂದ ಇವತ್ತು ಇಪ್ಪತ್ತೈದು ಇಲ್ಲಿವರೆಗೂ ಕೂಡ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಸುಮಾರು ಹತ್ತು ವರ್ಷ ಆಯ್ತು. ನಾನು ಕೆಲವೊಂದಿಷ್ಟು ಅನುಭವಗಳನ್ನ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಹಿಂಗ ಕೆಲವೊಂದು ಊರೊಳಗೆ ಹೋದಾಗ ಪೂರ್ವ ಸಭೆ ನಡೀತಕ್ಕಂಥ ಸಂದರ್ಭದೊಳಗ ಮಾತು ಕೊಟ್ಟಿರ್ತಾರೆ, ಆದ್ರೆ ಮಾತಿನಂತೆ ನಡ್ಕೊಳಕ್ ಆಗ್ತಿರೋದಿಲ್ಲ. ಯಾಕಂದ್ರೆ ಹತ್ತು ಜನ ಅದೀವಿ ಅಂದ್ಮೇಲೆ ಹತ್ತು ಜನ ಮನಸ್ಥಿತಿ ಒಂದೇ ಇರೋದಿಲ್ಲ, ಹೆಚ್ಚು ಕಡಿಮೆ ಆಗ್ತಾ ಇರ್ತವು. ಆದ್ರೆ ಹೊಸಳ್ಳಿ ಗ್ರಾಮದೊಳಗ ಯಾವತ್ತೂ ಕೂಡ ಅಂತ ಸಂದರ್ಭಗಳನ್ನ ನಾವು ಎದುರಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಒಳ್ಳೆಯ ಅನುಭವಗಳನ್ನ ಈ ಗ್ರಾಮ ನಮಗೆ ತಂದು ಕೊಟ್ಟಿದೆ. ಹಾಗಾಗಿ ಈ ಗ್ರಾಮವನ್ನ ಯಾವತ್ತೂ ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಿರೇಮಠ ಸರ್ ಅವರು ಹೇಳಿದಂತೆ ಮತ್ತು ನಮ್ಮ ಕಾರ್ಯಕ್ರಮ ಅಧಿಕಾರಿ ಸರ್ ಹೇಳಿದಂತೆ ನಾವು ವಿಶ್ವವಿದ್ಯಾಲಯಕ್ಕೆ ಒಂದು ಮನವಿಯನ್ನು ಕೂಡ ನಾವು ಸಲ್ಲಿಸ್ತೀವಿ. ಅವಕಾಶ ಸಿಕ್ಕರ ಮುಂದಿನ ವರ್ಷಗಳಲ್ಲೂ ಕೂಡ ನಾವು ಇಲ್ಲಿ ಕ್ಯಾಂಪನ್ನ ಮಾಡ್ಲಿಕ್ಕೆ ನಾವು ಆ ಒಂದು ಮನಸ್ಸನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವಾಗ ಅವಾಗಲೂ ಕೂಡ ಈ ಒಂದು ಸಹಕಾರವನ್ನ ಗ್ರಾಮದ ಎಲ್ಲ ಸರ್ವ ಸದಸ್ಯರು ಕೂಡ ನಾವು ಕೊಡ್ತೀರ ಅನ್ನುವಂಥ ಆಶಾಭಾವನೆಯನ್ನ ಹೊತ್ಕೊಂಡಿದ್ದೀವಿ. ಅಂತ ಒಂದು ನಂಬಿಕೆ ಈ ಗ್ರಾಮದ ಮೇಲೆ, ನಮ್ಮ ಶಿಬಿರಾರ್ಥಿಗಳ ಒಂದು ನಂಬಿಕೆ, ಮಹಾವಿದ್ಯಾಲಯದ ನಂಬಿಕೆ, ಆಡಳಿತ ಮಂಡಳದ ನಂಬಿಕೆಯನ್ನು ಕೂಡ ಈ ಗ್ರಾಮದ ಮೇಲೆ ಇದೆ. ಜೊತೆಗೆ ಇಲ್ಲಿ ಏಳು ದಿನಗಳ ಪರ್ಯಂತರವಾಗಿ ನಮ್ಮ ವಿದ್ಯಾರ್ಥಿಗಳು ಎಲ್ಲ ಕಾರ್ಯಚಟುವಟಿಕೆಗಳನ್ನ ಬಹಳ ಹಸನ್ಮುಖಿಯಾಗಿ ಮಾಡ್ತಾ ಬಂದ್ರು. ನಮಗೇನ್ ಅನ್ಸುತ್ತಪ್ಪ ಅಂತಂದ್ರೆ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲಾ ಶಿಬಿರಾರ್ಥಿಗಳು ಈ ನಮ್ಮ ರಮೇಶ್ ಮಾತನಾಡಿದ್ರು, ನಿಜಕ್ಕೂ ಕೂಡ ಬಹಳ ಖುಷಿ ಅನ್ಸುತ್ತೆ. ಒಬ್ಬ ಹೊಸದಾಗಿ ಎಂದೂ ಮಾತಾಡದೇ ಇರತಕ್ಕಂಥ ಒಬ್ಬ ಒಬ್ಬ ವಿದ್ಯಾರ್ಥಿ, ವೇದಿಕೆಯನ್ನು ಹಂಚಿಕೊಂಡೇ ಇರ್ತಕ್ಕ ಒಬ್ಬ ವಿದ್ಯಾರ್ಥಿ ಬಹಳ ಅನುಭವದ ಮಾತುಗಳನ್ನ ಹಂಚಿಕೊಂಡವನು.
ಕಾಲೇಜಿಗೆ ಬಂದಿಲ್ಲ ಅಂತ ತಿಳ್ಕೊಂಡ, ಯಾವ ಉಪನ್ಯಾಸಕರು ಗೊತ್ತಿಲ್ಲ ಅಂತ ತಿಳ್ಕೊಂಡ, ಯಾರು ಫ್ರೆಂಡ್ಸ್ ಇಲ್ಲ ಅಂತ ತಿಳ್ಕೊಂಡ. ಆದ್ರೆ ಕೊನೆಗೆ ಹೇಳಿದವ, ಎಲ್ಲರೂ ಕೂಡ ಸಹೋದರತ್ವ ಮನೋಭಾವ ಬೆಳೆಸ್ಕೊಂಡ್ವಿ, ಗುರುಗಳ ಇರ್ತ ಗುರುಗಳ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯ ಹೆಂಗೈತೆ ಅನ್ನೋದು ಬೆಳೆಸ್ಕೊಂಡ್ವಿ, ಎಲ್ಲ ಊರಿನ ಒಂದು ಸಹಕಾರ ಹೆಂಗಿರ್ತ ಅನ್ನೋದು ತಿಳ್ಕೊಂಡ್ವಿ. ಆಂತರಿಕ ಮತ್ತು ಬಾಹ್ಯ ಮನೋಭಾವನೆಗಳನ್ನ ಹಂಚಿಕೊಳ್ಳಿಕ್ಕೆ ಅಥವಾ ಬೆಳೆಸ್ಕೊಳ್ಳಿಕ್ಕೆ ಇಂಥ ವೇದಿಕೆ ನಮ್ಗ, ಇಂಥ ಘಟಕ ನಮ್ಗ ಅವಶ್ಯವಾಗಿ ಐತಿ ಅನ್ನುವಂಥ ಒಂದು ವಿಚಾರವನ್ನ ಆ ವಿದ್ಯಾರ್ಥಿ ವ್ಯಕ್ತ ಮಾಡಿದ.